ನಮಸ್ಕಾರ, Chala Madhyamaಕ್ಕೆ ಸ್ವಾಗತ. ನಾವಿವತ್ತು ಬಂದಿದ್ದೀವಿ ಶ್ರೀ ಕ್ಷೇತ್ರ ಹುಲಿಗಿ ದೇವಸ್ಥಾನಕ್ಕೆ. ಹೋಗೋಣ, ಅಲ್ಲಿಗೆ ಹೋಗಿ ಅದರ ಹಿನ್ನೆಲೆಯ ಇತಿಹಾಸದ ಕುರಿತು ನಿಮಗೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದೇ ಮಾರ್ಗವಾಗಿ ಹೋದಂದರೆ ಶ್ರೀ ಕ್ಷೇತ್ರ ಹುಲಿಗಿ ದೇವಸ್ಥಾನ ಸಿಗುತ್ತೆ. ಬನ್ನಿ, ಅಲ್ಲಿಗೆ ಹೋಗೋಣ.
ಕೈವಳಗಿಡಕೊಂದು ಹುಲಿಗೆಮ್ಗ ಬೆಳಗನು ಬಾ, ಹುಲಿಗೆಮ್ಗ ಬೆಳಗನು ಬಾ, ನಮ್ಮವ್ವನ ಸೆರಳು ಬೇಡನು ಬಾ. ಆದೋನೆ ಮಲ್ಲಿಗೆ ಸಿರುಗುಂಪ ಕ್ಯಾದೆಗೆ ಅವ್ವಾಗ ಮೂಡಸನು ಬಾ, ಅವ್ವಾಗ ಮೂಡಸನು ಬಾ, ನಮ್ಮವ್ವನ ಸಡಗರ ನೋಡ.
ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ, ಹೇಳಿ ಸರ್.
ಸರ್, ನಿಮ್ಮ ಪರಿಚಯ?
ನಾನು ಮಾರ್ಕಂಡಪ್ಪ ಪೂಜಾರ್ ಅಂತೇಳಿ, ವಂಶ ಪಾರಂಪರ್ಯ ಪೂಜಾರ್ ನಾವು.
ಹಾಂ ಸರ್. ಹಾಂ ಸರ್.
ನಮ್ಮ 1953ರವರೆಗೂ ನಮ್ಮ ಯಜಮಾನ್ರೇ, ನಮ್ಮ ಪೂರ್ವಜರೇ ಎಲ್ಲ ಈ ದೇವಸ್ಥಾನ ಡೆವಲಪ್ ಮಾಡಿದ್ದು.
ಹುಲಿಗೆಮ್ಮಂದು
ಹುಲಿಗೆಮ್ಮಂದು ತಗೊಂಬಂದರೆ ಅವರು ನಮ್ಮ ನಾಗಜೋಗಿ ಬಸವಜೋಗಿ ಅಂತೇಳಿ ಅವರ ಭಕ್ತಿಗೆ ಮೆಚ್ಚಿ ಎಲ್ಲಮ್ಮನೇ ಇಲ್ಲಿ huligemma ಅಂತೇಳಿ ಅವತಾರ ಉದ್ಭವ ಮೂರ್ತಿಯಾಗಿ ಬಂದಿದ್ದಾಳೆ ಇಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
1953 ತನಕ ನಾವೇ ಎಲ್ಲ ಕಾರ್ಯಕ್ರಮಗಳು, 5 ಜನ ಪೂಜಾರ್ ನಾವು.
ಹಾಂ ಸರ್.
ಬಾಳೆದಂಡಿಗೆಯವರು, ಪಾಯಸ್ದವರು, ದೇವ್ರ ಮನೆಯವರು, ಒಮ್ಮನವರು, ಎಲ್ ಶೆಟ್ಟಿ ಅಂತೇಳಿ ನಾವು ಒಂದೊಂದು ವಿಭಾಗದವರು ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ ಇಲ್ಲಿ.
ಹ್ಞೂ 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 ಅವರೆಲ್ಲ ನಮಗೆ ಸಿಗ್ತಾರೆ ಸರ್, ಬಾಳೆದಂಡಿಗೆ ಎಲ್ಲರೂ?
ಎಲ್ಲರೂ ಸಿಗ್ತಾರೆ, ಎಲ್ಲರೂ ಸಿಗ್ತಾರೆ.
ಹಾಂ ಸರ್. ಹಾಂ ಸರ್.
ಈಗಲೂ ಇದ್ದಾರೆ, ಅವರ ಪರಂಪರೆ ಮುಂದುವರ್ಕೊಂಡು ಬಂದಿದೆ.
ಹಾಂ ಸರ್. ಹಾಂ ಸರ್.
ಈಗ ನಮಗೆ ಗೊತ್ತಿದ್ದಂಗೆ ಆ ದೇವರಾಜ್ ಪೂಜಾರ್ ಅಂತೀವಲ್ಲ, ಅವ್ರದ್ದು 4ನೇ ತಲೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ದೇವರ ಪೂಜೆ ಅದು.
ದೇವರಾಜ್ ಪೂಜಾರ್ ಅವ್ರ ಅಜ್ಜ ಅವರಪ್ಪ, ಈಗ ಆತ 4ನೇ ಮನುಷ್ಯ ಆತ.
ಹಾಂ ಹಾಂ ಸರ್.
ಈಗ ನಾನು ಮೂರನೇ ತಲೆ ನಮ್ಮದು.
ಹಾಂ ಹಾಂ ಹಾಂ.
ನಮ್ಮ ಅಜ್ಜ, ನಮ್ಮಪ್ಪರು, ನಂದು ಮೂರನೇ ತಲೆ.
ಹೌದು. ಹಾಂ ಹಾಂ ಹಾಂ.
ಅಂದರೆ ಹಿಂದಿನಿಂದನೇ ನಾವೇ ಮಾಡ್ಕೊಂಡು ಬೇರೆ ಬೇರೆ ವಿಭಾಗ, ಮೊದಲ ಅಣ್ಣ ತಮ್ಮಳಿದ್ದವರು ಬೇರೆ ಬೇರೆ ಆಗಿ ಈಗ ನಮ್ಮ ನಮ್ಮ ಕಾರ್ಯಕ್ರಮ ನಾವೇ ಮಾಡ್ತೀವಿ ನಾವು.
ಹೌದು. ಹಾಂ ಸರ್. ಹ್ಞೂ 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 ಹ್ಞೂ. ಇವಾಗ ನೀವು ಇವಾಗ ಏನು ಮಾಡ್ತಾ ಇಲ್ಲ ಸರ್ ಈ ದೇವಸ್ಥಾನಕ್ಕೆ ಪೂಜೆ?
ಇಲ್ಲ, ಎಲ್ಲ ನಾವೇ ಮಾಡ್ತೀವಿ. ಈಗಲೂ ಸಹಿತ ನಾವೇ ಮಾಡ್ತೀವಿ.
ಈಗ ನಿಮ್ಮ ಕಾರ್ಯ?
ನಾವು ಬಂದಿಂದೇ ಕಾರ್ಯಕ್ರಮ ನೆರವೇರೋದಿಲ್ಲ.
ಹಾಂ ಸರ್. ಪ್ರತಿ ವರ್ಷ?
ಪ್ರತಿ ವರ್ಷವೂ ನಾವೇ ಜಾತ್ರೆ, ದಸರಾ, ನಮಸ್ಕಾರ, ಆಮೇಲೆ ಭಾರತ್ ಹುಣ್ಣಿಮೆ, ಇವೆಲ್ಲ ಕಾರ್ಯಕ್ರಮ ನಾವೇ ಮಾಡೋದು.
ಹಾಂ ಹಾಂ ಸರ್. ಹಾಂ ಸರ್. ನೀವೇ ಮಾಡೋದಾ ಸರ್?
ನಾವೇ ಬಂದಿಂದೇ ಇಲ್ಲಿ ಕಾರ್ಯಕ್ರಮ. ಇಲ್ಲಿ ಈಗಿರೋ ಅರ್ಚಕರು ಅಪಾಯಿಂಟೆಡ್ ಅವರು, ಅವ್ರು ಏನಪ್ಪ ಅಂದ್ರೆ ಪೂಜೆ ಮಾಡೋದಷ್ಟೇ ಅವ್ರ ಕೆಲಸ, ಬೇರೆ ಏನಿಲ್ಲ.
ಹಾಂ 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 ಸರ್. ಹಾಂ.
ಕಾರ್ಯಕ್ರಮ ಎಲ್ಲ ನಾವೇ ಮಾಡೋದು.
ಕಾರ್ಯಕ್ರಮಗಳೆಲ್ಲ ನೀವೇ ಮಾಡೋದು, ನಿಮ್ಮ ಮನೆತನದವರೇ ಮಾಡೋದು?
ನಮ್ಮ ಅಂತಂದವ್ರೆ 5 ಜನ ಬಂದು ಸೇರಿ ಪೂಜೆ ಇಲ್ಲೆಲ್ಲ ಕಾರ್ಯಕ್ರಮ ಮಾಡ್ತೀವಿ ನಾವು.
ಹಾಂ. ಹೌದಾ ಸರ್?
5 ಮಂದಿ ಒಬ್ರು ಬಿಟ್ಟರೆ ಪೂಜೆ ಯಾವುದು ಕಾರ್ಯಕ್ರಮ ಆಗಲ್ಲ.
ಹ್ಞೂ. ಹಾಂ ಸರ್.
ಹಂಗೆ
ಶ್ರೀಚಕ್ರ ಅಂತಂದೇಳಿ ಅಂತಾರಲ್ಲ ಸರ್, ಏನು ಸರ್ ಅದು ಶ್ರೀ?
ಶ್ರೀಚಕ್ರನ ಉದ್ಭವ ಮೂರ್ತಿನೇ ಅದು. ಉದ್ಭವ ಇದನ್ನೇ ಶ್ರೀಚಕ್ರನ, ಆ ಹೆಸರು ಬಂದ ಶ್ರೀಚಕ್ರ ಅಂತಾರೆ.
ಆ ಹೆಸರು ಬಂದದ್ದೇ ಶ್ರೀಚಕ್ರ ಅಂತ.
ಹಾಂ, ತುಂಗಭದ್ರಾ
ಹಾಂ ಹಾಂ ಹಾಂ. ಈ ತುಂಗಭದ್ರಾ ನದಿಗೂ ಮತ್ತು ಹುಲಿಗೆಮ್ಮಗೆ ಏನು ಸರ್ ಕನೆಕ್ಷನ್, ನಮ್ಮ ಸಂಬಂಧ?
ಅಲ್ಲಿ ಪಾದಗಟ್ಟಿ ಅಂತ ಇದೆ.
ಹಾಂ ಸರ್.
ಆ ಪಾದಗಟ್ಟಿ ಅಮ್ಮ ಅಲ್ಲಿ ಇದು ಮಾಡಿ ಪಾದನ ಇಟ್ಟು ಈ ಕಡೆ ಬಂದಿದ್ದಾಳಂತ.
ಹೌದು ಸರ್.
ಹಂಗೆ ಈಗಲೂ ಪಾದಗಟ್ಟಿ ಇದೆ.
ಹಾಂ ಹಾಂ. ಅಂದರೆ ಇವಾಗೇನು, ಹಾಂ ಸರ್, ಇವಾಗೇನು ನೋಡ್ತಾ ಇದ್ವಲ್ಲ ನಾವು ಈ ದ್ವಾರ ಬಾಗಿಲು ಬಂದ್ಬಿಟ್ಟು, ಈ ದ್ವಾರ ಬಾಗಿಲಿಂದನೇ ಎಂಟ್ರೆನ್ಸ್ ಹುಲಿಗೆಮ್ಮನ ದೇವಸ್ಥಾನಕ್ಕೆ.
ದ್ವಾರ ಬಾಗ್ಲ, ಈ ದ್ವಾರ ಬಾಗ್ಲ ಅದು ಕಟ್ಸ ಹೇಳಾರ್ದನೆ ಅದು ಕಟ್ಸಿದಕ್ಕೆ ಆ ದ್ವಾರ ಬಾಗ್ಲ ಪಕ್ಕದ ದ್ವಾರ ಬಾಗ್ಲದಾಗ ಓಪನ್ ಇರೋದು ಇದ್ರಾಗೆ ಹೋಗೋದು ಅಮ್ಮ. ಅದು ಪರ್ಮಿಷನ್ ಇಂದಾನೇ ಆಗಿರೋದು.
ಹೌದಾ ಸರ್? ಅಂದರೆ ಇದು ಯಾರು ಸರ್ ಇದು ಮಾಡಿರೋದೆಲ್ಲ ಈ ದ್ವಾರ ಬಾಗಿಲು?
ಅದೆಲ್ಲ ಇದ್ದವರು ಕಮಿಟಿಯವ್ರು ಕಟ್ಸಿದ್ದಾರೆ ಅವ್ರು ತಿಳಿದಂಗೆ.
ಹಾಂ ಹಾಂ ಸರ್.
ಅದು ಪರ್ಮಿಷನ್ ಇಲ್ಲ, ಆಗಿಲ್ಲ. ಆಮೇಲೆ ಕೇಳಿದಾರ, ಇಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ಮಾಡೋದಾಗಲಿ, ಏನಾದರೂ ಇಲ್ಲಿ ಬಿಲ್ಡಿಂಗ್ ಪಲ್ಡಿಂಗ್ ಏನು ಕಟ್ಟೋದಾಗಲಿ ಅಮ್ಮನ ಪರ್ಮಿಷನ್ ಇಲ್ದೇನೆ ಏನು ಮಾಡೋದಿಲ್ಲ.
ಹಾಂ ಹಾಂ ಸರ್. ಹಾಂ,
ಅಮ್ಮ ಈಗಲಾದ್ರೂ ಅಷ್ಟೇ, ಈಗಲೂ ಪರ್ಮಿಷನ್ ಕೊಟ್ಟಿಂದೇನೆ ಏನಾದರೂ ಮುಂದೆ ಹೋಗೋದು, ಅಲ್ಲಿ ತನಕ ಏನು ಮಾಡಲ್ಲ.
ಈಗಲಾದ್ರೂ ಸರ್? ಬಾ ಬಾ ಬಾ. ಹಾಂ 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 ಹಾಂ. ಹೌದು ಸರ್. ಹಾಂ ಹಾಂ. ಎಲ್ಲ ನಿಮ್ಮ ವಂಶಸ್ಥರನ್ನೆಲ್ಲ ಪರಿಚಯ ಮಾಡಿಕೊಡ್ತೀರಿ ಸರ್?
ವಂಶಸ್ಥರೇ ಮಾಡಿಕೊಡ್ತೀವಿ. ಪುರುಷರು ಅವರು ನಾಗಜೋಗಿ ಬಸವಜೋಗಿ ಅವರೇ, ಅವರಿಂದನ ಅಮ್ಮ ಇಲ್ಲಿಗೆ ಬಂದಿರೋದು.
ಇಲ್ಲಿ ಸರ್? ಹಾಂ ಸರ್. ಹೌದಾ ಸರ್?
ಹಾಂ,
ಹಾಂ ಹಾಂ. ಅಂದ್ರೆ ನಾಗಜ್ಯೋತಿ ಬಸವಜ್ಯೋತಿ
ಬಸವಜೋಗಿ ಅವರೆಲ್ಲ ಪೂಜಾರ್ ಮಂದಿನ ಹೊಸರು ಪವಾಡ ಮಾಡಿದಂಥವ್ರು.
ಇವು. ಹಾಂ ಹಾಂ.
ಹಾಂ, ಇವಾಗ ಗರ್ಭಗುಡಿಯಾಗ ಅದಾರೆ.
ಹಂಗಾಗಿ ಗರ್ಭಗುಡಿಯಾಗ.
ಅಮ್ಮನ ಪೂಜೆ ಆದ್ರೂ ಅವ್ರಿಗೆ ಪೂಜೆ ಮಾಡ್ತಾರೆ.
ಹೌದಾ ಸರ್?
ಆಮೇಲೆ ಅಮ್ಮಗೆ ನೈವೇದ್ಯ ಹಾಕಿದ್ರೆ ಅವ್ರಿಗೂ ನೈವೇದ್ಯ ಹಾಕ್ತಾರೆ.
ಪ್ರತಿದಿನ?
ಪ್ರತಿದಿನ ಮಾಡ್ತಾರೆ.
ಹೌದು ಸರ್. ಹಾಂ
ನೈವೇದ್ಯ ಯಾವಾಗ ಹಾಕ್ತಾರೆ ಅವಾಗೆಲ್ಲ ನೈವೇದ್ಯ ಅಮ್ಮ ಅವ್ರಿಗೆ ಪೂಜೆ ಪ್ರತಿದಿನ ಮಾಡ್ತಾರೆ.
ಹಾಂ ಸರ್. ಹಾಂ ಹಾಂ
ಅದು ನಾಗಮಂಡಲ ಅಂತೇಳಿ.
ಹಾಂ ಸರ್.
ಇದಕ್ಕೆ ಏನಾದರೂ ಅನ್ಕೊಂಡು 5 ಸುತ್ತ ಹಾಕಿ ಹೋದ್ನಪ್ಪ ಅಂದರೆ ಒಂದು ಸರ್ತಿಗೊಮ್ಮೆ ಅವರು ಅನ್ಕೊಂಡಿದ್ದೆಲ್ಲ ಆಗ್ತದೆ, ಸಕ್ಸಸ್ ಆಗ್ತದೆ.
ಹಾಂ ಸರ್. ಹಾಂ, ಇಲ್ಲಿ ಸರ್?
ಹಾಂ, ಆಮೇಲೆ ಇವೆಲ್ಲ ಗುಂಡುಗಳಿದಾವಲ್ಲ, ಇವು ಏನಾದರೂ ಮನಸ್ಸಿನಾಗ ಅನ್ಕೊಂಡು ಎತ್ತುತ್ತಾರೆ.
ಹಾಂ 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 ಸರ್. ಹಾಂ
ಎತ್ತಿದ ಮ್ಯಾಲೆ ಬಂತಪ್ಪ ಅಂದ್ರೆ ಕೆಲಸ ಆಗತ್ತಂತ, ಇಲ್ಲಪ್ಪ ಅಂದ್ರೆ ಇಲ್ಲ.
ಹಾಂ ಸರ್.
ಅದನ್ನು ಅಷ್ಟೇ, ಅದು ಸರಳವಾಗಿ ತಿರುಗಿತಪ್ಪ ಅಂದ್ರೆ ನಿಮ್ಮ ಕೆಲಸಗಳು ಆಗ್ತಾವಂತ.
ಹಾಂ ಹಾಂ ಸರ್. ಹಾಂ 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 ಹಾಂ.
ಅಲ್ಲಿ ಬಂದು ಹತ್ಬೇಕಲ್ಲ ಹೋಗ್ಬೇಕಾಗಿ.
ಇದು ಗರುಡಗಂಬ ಸರ್? ಇದು ಗರುಡಗಂಬ.
ಹ್ಞೂ, ಗರುಡಗಂಬ.
ಹಾಂ ಹಾಂ ಹಾಂ. ಅದು ಬಂದ್ಬಿಟ್ರೆ ರಾಜಮ್ಮ ಇದು ಸರ್?
ಅದು ಸಿಡಿಗಂಬ, ಅದು ಸಿಡಿಗಂಬ ಅಂತಾರೆ ಅದಕ್ಕೆ.
ಹಾಂ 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 ಹಾಂ.
ಇದು ಗರುಡಗಂಬ. ಇದು ಅದೇ ಯಾವಾಗಪ್ಪ ಅಂದರೆ ಕಾರ್ತೀಕ ಲಾಸ್ಟ್ ಇದ್ರೊಳಗೆ ದೀಪ ಹಚ್ತಾರೆ ಮೇಲೆ.
ಮೇಲೆ ಸರ್, ಗರುಡಗಂಬದ ಮೇಲೆ.
ಹ್ಞೂ, ಗರುಡಗಂಬದ ಮೇಲೆ ಕೊನೆಯ ದಿವಸ.
ಹಾಂ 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 ಹಾಂ
ಆಮೇಲೆ ಅದು ಮಾತಂಗಮ್ಮ ಅಂತೇಳಿ ಇವರು ಹರಿಜನರು ಪೂಜೆ ಮಾಡ್ತಾರೆ ಅಲ್ಲಿ.
ಹಾಂ ಹಾಂ ಸರ್.
ಮೊದಲಾಗಿದ್ದು ಈ ಆವರಣದಾಗಿರೋದು. ಇದೇ ಅಜ್ಜಪ್ಪ ದೇವ್ರು ಅಂತಾರೆ.
ಇದು ಸರ?
ಅಜ್ಜಪ್ಪ ದೇವ್ರು ಅಂತಾರೆ, ದಿಕ್ಪಾಲಕ.
ಹಾಂ ಹಾಂ ಹಾಂ
ಅಮ್ಮನ ಅಲ್ಲಿತ್ತು ಮೊದಲ. ಅಮ್ಮನ ಈಗ ನಾವು ಹೋದ್ರೆ ಬಲಗಡೆಗೆ ಆಗುತ್ತೆ ಏನು ಅಜ್ಜಪ್ಪ ದೇವ್ರು ಅಂತೇಳಿ.
ಹಾಂ ಸರ್. ಹಾಂ ಹಾಂ. ಏನು ಸರ್ ಇದ್ರ ವಿಶೇಷತೆ?
ಪ್ರತಿ ವರ್ಷ ಭಾರತ ಹುಣ್ಣಿಮೆ ದಿವಸ ಗುಗ್ಗರಿ ಮುಟ್ಟಿಗೆ ಪೂಜೆನ ಮಾಡ್ತೀವಿ.
ಹಾಂ ಸರ್.
ಗುಗ್ಗರಿ ಮುಟ್ಟಿಗೆ ಅಂದ್ರೆ ಯಾವುದಪ್ಪ ಅಂದ್ರೆ ಉರುಳಿ ಉರುಳಿ ಕುದಿಸಿ ಅದಕ್ಕೆ ಒಂದು ಸ್ವಲ್ಪ ಮುಟ್ಟಿಗೆ ಮಾಡಿ, ಮುಟ್ಟಿಗೆ ಮಿಕ್ಸ್ ಮಾಡಿ ಇಲ್ಲಿ ರಾಶಿ ಮಾಡಿ ಪೂಜೆ ಮಾಡ್ತೀವಿ.
ಹಾಂ ಸರ್. ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಮಾತಂಗಿ ಮಕ್ಕಳಿಗೆ ಅಲ್ಲಿ ಹಾಲನ್ನು ಹಾಕ್ತೀವಿ ಅವತ್ತು ಭಾರತ ಹುಣ್ಣಿಮೆ ದಿವಸ.
ಹಾಂ ಸರ್. ಭರತ್ ಹುಣ್ಣಿಮೆ ದಿವಸ. ಹಾಂ ಹಾಂ ಹಾಂ.
ಭಾರತ ಹುಣ್ಣಿಮೆ ದಿವಸ.
ಇದು ಸರ್, ಇದು ಬಂದ್ಬಿಟ್ಟು?
ಮತ್ತೇನು ಕೇಳ್ತಿದ್ರೆ ಕೇಳ್ರಿ. ಬನ್ನಿ ಗಿಡ ಅದು, ಅದೇನಿಲ್ಲ.
ಹಾಂ ಹಾಂ.
ಇದು ಮೊದಲು ಪೂಜೆ ಮಾಡ್ತಾರೆ.
ಪೂಜೆ ಮಾಡ್ತಾರ ಸರ್?
ಮೊದಲು ಅಲ್ಲಿತ್ತು
ಹಾಂ ಹಾಂ. ಅಮ್ಮನ ಮಗನ ಪರಶುರಾಮ ಸರ್?
ಅಮ್ಮನ ಮಗನ ಪರಶುರಾಮ ಮೊದಲು ಅಲ್ಲಿತ್ತು, ಈಗ ಶಿಫ್ಟ್ ಮಾಡ್ಯಾರ, ಇಲ್ಲಿ ಮಾಡಿದಾರ.
ಹಾಂ ಹಾಂ ಸರ್. ಎಲ್ಲಿ ಇಲ್ಲಿತ್ತ ಸರ್? ಹಾಂ ಹಾಂ ಹಾಂ. ಹೊಸ್ದಾಗಿ ಇವಾಗ ಕಟ್ಸ್ಯಾರ ಸರ್ ಇದನ್ನ?
ಹೊಸ್ದಾಗಿ ಅಂದ್ರೆ ಭಾಳ ದಿವಸ ಆತು, ಒಂದು 20 ವರ್ಷ ಮೇಲೆ 30 ವರ್ಷ ಆಗಿರ್ಬೋದು.
ಹಾಂ. ಹತ್ತು. ಹ್ಞೂ ಹ್ಞೂ. ಗೌರ್ಮೆಂಟ್ಗೆ ಯಾವಾಗ ಹ್ಯಾಂಡ್ ಓವರ್ ಆಯ್ತು ಅವಾಗಲಿದ್ದ?
ಇಲ್ಲ ಇಲ್ಲ, ಮೊನ್ನೆ ಇತ್ತೀಚೆಗೆ ಕಟ್ಸ್ಯಾರ.
ಮೊದಲೇ ಇತ್ತು ಸರ್? ಹೌದಾ ಸರ್?
ಮೊದಲು ಅಲ್ಲೇ ಇತ್ತು.
ಹಾಂ ಹಾಂ ಹಾಂ
ಈ ಅಜ್ಜಪ್ಪ ದೇವರು ದಿಕ್ಪಾಲಕನ್ನಲ್ಲ, ಅದನ್ನು ಅಲ್ಲೇ ಇತ್ತು.
ಹಾಂ ಸರ್.
ಆ ಕಡೆ ಹೋಗ್ತಾ ರೈಟ್ ಸೈಡ್ಗೆ, ಇದನ್ನು ಅಲ್ಲಿ ಪರಶುರಾಮ.
ಹಾಂ. ಹ್ಞೂ ಹ್ಞೂ. ಹೌದಾ ಸರ್? ಹಾಂ
ಇದು ಅಗ್ನಿಕೊಂಡ.
ಹಾಂ ಸರ್.
ಇಲ್ಲಿದ್ದು ಕೊಂಡದ ಪೂಜೆ, ಅಗ್ನಿಕೊಂಡ ಮಾಡೋದು ಇಲ್ಲೇ ಇದೇ ಸ್ಥಳದಾಗ.
ಹಾಂ. ಈ ಸ್ಥಳದಾಗ ಸರ್? ಹಾಂ
ಅಲ್ಲಿ ನಿಂತ್ಕೊಂಡನಲ್ರಿ ಕೆಳಗಡೆ ಮುಂದೆ, ಕೆಳಗಡೆ ಅದು ಪಾಯಸ, ಅದು ಕೆಳಗಡೆ ಕಟ್ಟೆ ಐತಿ ಕೆಳಗಡೆ, ಅದು ಅದ್ರ ಮ್ಯಾಗ ಯಾಕೆ ನಿಂತಾನತ ಕೆಳಗಡೆ, ಅಲ್ಲಿ ಪಾಯಸ ಅಗ್ನಿ ಇದನ್ನೆಲ್ಲ ಮಾಡ್ತೀವಿ.
ಹಾಂ ಹಾಂ. ಅವ್ರು ಪೊಲೀಸ್ ನಿಂತಾರಲ್ಲ ಅಲ್ಲಿ? ಹಾಂ ಸರ್. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲೇ ಮಾಡೋದು. ಆಮೇಲೆ ಬಾಳೆ ದಂಡಿಗೆ ಆರೋಹಣ ಮಾಡೋದು ಹಿಂಗೆ ಮೂರು ಸುತ್ತರಿಯೋದು ಟೋಟಲ್ ಈ ರೋ ಗುಡಿ ಸುತ್ತರಿತೀವಿ ಇಲ್ಲೇ ಒಳಗಡೆನೆ 3 ಸಾರಿ ಬಾಳೆ ದಂಡಿಗೆ.
ಎಲ್ಲಿ ಸರ್ ಟೋಟ ಈ ಗುಡಿ? ಹಾಂ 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 ಹಾಂ. ಅಂದ್ರೆ ಬಾಳೆ ಬಂದ್ಬಿಟ್ಟು.
ಇಲ್ಲಿಂದನೇ ಹತ್ಕೊಳ್ಳೋದು, ಇಲ್ಲೇ ಹತ್ತೋದವರು.
ಹಾಂ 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 ಹಾಂ
ಹತ್ತಿ ಇಲ್ಲಿಂದ ಬಲಗಡೆ ಮಾಡ್ಕೊಂಡು 3 ರೌಂಡ್ ಹೊಡೆದು ಮತ್ತೆ ಒಳಗಡೆ ಹೋಗ್ತೀವಿ.
ಹಾಂ. ಒಟ್ಟು ಆ ಬಾಳೆದಲ್ಲಿ ಏನು ಹರಿಯೋದಿಲ್ಲ ಸರ್?
ದಿಂಡು ಬಾಳೆದ ಇರೋದಿಲ್ಲ, ದಿಂಡು ಒಳಗಡೆ ದಿಂಡಿನ ಮೇಲೆ ಕುಂತಿರ್ತಾನ ಆತ.
ಹಾಂ ಸರ್.
ಬಾಳೆ ದಿಂಡು ಇರ್ತಲ್ಲ,
ಹಾಂ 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 ಹಾಂ.
ಒಳಗಡೆ ಪಪ್ಪು ಇರ್ತೈತೆ ನೋಡ್ರಿ ಲಾಸ್ಟ್, ಆ ಪಪ್ಪಿನ ಮೇಲೆ ಕುಂತಿರ್ತಾನೆ.
ಹೌದು ಹೌದು ಹೌದು.
ಅದಕ್ಕೊಂದು ಇದು ಮಾಡಿರ್ತಾರೆ, ತೊಟ್ಲ ಮಾಡಿರ್ತಾರೆ, ತೊಟ್ಲದ ಮೇಲೆ ಕುಂತಿರ್ತಾನೆ, ಏನಾಗಲ್ಲ.
ಹಾಂ ಹಾಂ. ಒಟ್ಟು ಮುರಿಯೋದಿಲ್ಲ ಸರ್ ಅದು? ಬಾ ಬಾ.
ಉದ್ದಮ್ಮನ ಕಟ್ಟಿ ಅಲ್ಲಿ ಅಮ್ಮನ ನಾಗದೇವತೆ ಐತೆ ಅಲ್ಲಿ.
ಹಾಂ ಸರ್. ಹಾಂ ಸರ್.
ಅದು ಮೊನ್ನೆ ಗಿಡ ಎಲ್ಲ ಒಣಗಿ ಇದಾಗಿಂದ ಅದನ್ನು ಉತ್ಖನನ ಅಂದ್ರೆ ತೆಗೆದ್ರು. ಅದನ್ನು ತೆಗೆದಾಗ ನಾಗಪ್ಪ ಸಿಕ್ತಲ್ಲಿ, ಇಷ್ಟತ್ರ ನಾಗಪ್ಪ
ಹಾಂ ಸರ್. ಅಂದ್ರೆ ಮೂರ್ತಿ ಸರ್?
ಮೂರ್ತಿನ.
ಹಾಂ. ಇದು ಬಂದ್ಬಿಟ್ಟು ದೇವಸ್ಥಾನ ಇರೋದು ದಕ್ಷಿಣದ ಮುಖ ಅಲ್ಲ ಸರ್? ಹಾಂ, ದಕ್ಷಿಣ ಈಶ್ವರಿ.
ದಕ್ಷಿಣೇಶ್ವರಿ ಅಂತಾರೆ. ದಕ್ಷಿಣೇಶ್ವರಿ ದಕ್ಷಿಣಕ್ಕೆ ಭಾಳ ಕಡಿಮೆ ರೀ ಇರೋದು.
ಹಾಂ ಸರ್.
ಅದಕ್ಕೆ ಇದು. ಆಮೇಲೆ ಅಮ್ಮಗ ಮೀಸಿ ಇದಾವೆ, ಮೀಸಿ ಇದಾವೆ, ಮೀಸಿ ವಿಶೇಷ ಅದು ಅಮ್ಮಂದು.
ಈ ಮೀಸಿದಾವ ಸರ್? ಹಾಂ, ಹೌದಲ್ಲ ಸರ್, ಮೂರ್ತಿ ಮೇಲೆ. ಹ್ಞೂ ಹಾಂ ಹಾಂ.
ರೇರ್ ಇಂಥ ವ್ಯವಹಾರ ಅಲ್ಲಿ ಬಂದ್ ಮಾಡ್ಯಾರಲ್ಲ, ಹಿಂಗಾಗಿ ಬರೋದು.
ಇವತ್ತಿನ ಬಂದು. ಹಾಂ ಸರ್.
ಇಲ್ಲಪ್ಪ ಅಂದ್ರೆ ಹಂಗೆ ಅಡ್ಡಾಡೋದು ನಾವು, ಹೋಗೋದು ಹಂಗೆ, ಬರೋದು ಹಂಗೆ.
ಹಾಂ ಹಾಂ ಹಾಂ.
ಅದು ದಾಸೋಹ ಭವನ
ಅಂದ್ರೆ ನೀವು ಹೇಳಿದ್ರಲ್ಲ ಸರ್, ಇದೇ ದ್ವಾರ ಬಾಗಿಲು ಸರ್ ಅದು?
ಇದೇ ದೋರ್, ಇದೇ ಬಾಗಿಲಾಗ ಇಲ್ಲೇ ಇದನ್ನು ಕೇಳಾರ್ದ ಕಟ್ಟಿರೋದು ಗೋಪುರ.
ಹಾಂ. ಅಂದರೆ ಗೋಪುರ. ಹಾಂ ಹಾಂ ಹಾಂ.
ಅದು ಪರ್ಮಿಷನ್ ಇಲ್ಲದಕ್ಕೆ ಹಿಂಗಾಸಿ ಇಲ್ಲಾಸೆ ಹೋಗೋದು. ಅಮ್ಮ ಹಿಂಗಾಸಿ ಸೈಡ್ ಐತಲ್ರಿ, ಅದ್ರ ಸಲುವಾಗಿ ಬಿಟ್ಟಿರೋದು.
ಆ ಸೈಡ್ ಸೈಡ್ ಹೋಗ್ತಾ ಇದಾರಲ್ಲ ಸರ್. ಹಾಂ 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 ಹಾಂ. ಮೇನ್ ಬಂದ್ಬಿಟ್ಟು ದ್ವಾರ ಬಾಗಿಲು ಆ ಕಡೆ ಇದೆ ಸರ್ ಗೋಪುರ?
ಅದನ್ನು ಇತ್ತೀಚೆಗೆ ಕಟ್ಟಿರೋದು, ಇದೇ ಮೇನು.
ಹಾಂ, ಹೌದಾ ಸರ್?
ಮೊದಲ ಇಲ್ಲೇ ಹಿಂಗೆ ಇತ್ತು.
ಹಾಂ ಹಾಂ.
ನಾ ಅಮ್ಮ ಇಲ್ಲಿ ಅಡ್ಡಾಡೋದಲ್ಲ, ಮತ್ತೆ ಆ ಕಡೆಗೆ ಒಂದು ಗೋಪುರ ಇಲ್ಲ ಅಂತ 2 ಗೋಪುರ ಮಾಡಿದ್ರು.
ಹ್ಞೂ. ಹಾಂ ಹಾಂ ಹಾಂ. ಇಲ್ಲಿ ನಿಮ್ದು ಕಾರ್ಯಕ್ರಮಗಳು ಏನು ಹೊರಗೇನು ಮಾಡಲ್ಲ ಸರ್?
ಹೋಂತಾಡ್ರಿ ಆ ಕಡೆಗೆ.
ಎಲ್ಲ ಒಳಗೆ, ಎಲ್ಲ ಗರ್ಭದ ಗುಡಿ ಒಳಗೆ.
ಹೊರಗೆ ಏನಿಲ್ಲ, ಅಲ್ಲೇ ಒಳಗಡೆನೆ ಗರ್ಭಗುಡಿ ಅಂದ್ರೆ ಅಲ್ಲಿ ಐತಲ್ಲ, ವರಂಡ ಐತಲ್ಲ, ಅಲ್ಲಿ ನಿಂತ್ಕೊಂಡಿದ್ನಲ್ಲ ಆತ, ಅಲ್ಲೇ ಮಾಡೋದು.
ಹಾಂ ಹಾಂ ಸರ್. ಹಾಂ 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 ಹಾಂ
ಪ್ರತಿ ವರ್ಷ ಜಾತ್ರೆ ಒಳಗೆ ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ.
ಹಾಂ ಹಾಂ
ಅಂದರೆ ಕಂಕಣ ಕಟ್ಟಿದ ಮರುದಿವಸದಿಂದ ಸೇವಾ ಕಾರ್ಯಕ್ರಮ ಇರುತ್ತೆ ಪ್ರತಿನಿತ್ಯ, ಮುಂಜಾನೆ ಸಾಯಂಕಾಲ.
ಹಾಂ. ಅಲ್ಲಿ. ಹಾಂ ಸರ್. ಹ್ಞೂ.
ಆಮೇಲೆ 2 ದಿವಸ ಉಚ್ಚಾಯ ಒಂದು ದಿವಸ, ತೇರು ಒಂದು ದಿವಸ ಅಲ್ಲಿಗೆ ಹೋಗಿ ಹೊಳ್ಳಿ ಬಂದು ಆಮೇಲೆ ಬಾಳೆದಂಡಿಗೆ ಪಾಯಸ ಅಗ್ನಿಗುಂಡ.
ಹಾಂ ಹಾಂ
ನಾವು ಪ್ರಕಾಶ್ ರಾವ್ ಅಂತ, ಕಾರ್ಯದರ್ಶಿಗಳು, ಶ್ರೀ huligemma devi ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ.
ಹಾಂ ಸರ್. ಹಾಂ ಸರ್.
ಇದು 1/7/2024ರಿಂದ ಪ್ರಾಧಿಕಾರ ರಚನೆಗೊಂಡಿರುತ್ತದೆ.
ಹಾಂ ಸರ್.
ಮಾನ್ಯ ಮುಜರಾಯಿ ಸಚಿವರು, ಸಾರಿಗೆ ಸಚಿವರು ಈ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಾರೆ.
ಹಾಂ ಸರ್. ಹಾಂ.
ಈ ಪ್ರಾಧಿಕಾರದಲ್ಲಿ ಮೂರು ವಿವಿಧ ಕಮಿಟಿಗಳು ಇರ್ತವೆ.
ಹಾಂ ಸರ್.
ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ರಾಜ್ಯ ಮಟ್ಟದ ಕಮಿಟಿ, ಆಮೇಲೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಮುಜರಾಯಿ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ಮತ್ತೊಂದು ಸಮಿತಿ, ಮತ್ತು ಜಿಲ್ಲಾ ಮಟ್ಟದ ಮೇಲ್ವಿಚಾರಣಾ ಸಮಿತಿ ಅಂತ ಮಾನ್ಯ ಜಿಲ್ಲಾಧಿಕಾರಿ, ಈ ರೀತಿ ಮೂರು ಸಮಿತಿಗಳಿದ್ದು ಈಗಾಗಲೇ ದೇವಸ್ಥಾನದ ಉದ್ದೇಶಿತ ಕಾಮಗಾರಿಗಳ ಒಂದು ಮಹಾ ನಕ್ಷೆಯನ್ನು ಸಹ ಅನುಮೋದನೆಗೊಂಡಿರುತ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮಾನ್ಯ ಸಚಿವರು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಮೊದಲಿಗೆ ಶೌಚಾಲಯ, ಸ್ನಾನಗೃಹ, ರಸ್ತೆ,
ಹಾಂ ಸರ್.
ಈ ರೀತಿಯಾದಂತಹ ಕಾಮಗಾರಿಗಳನ್ನು ಆದ್ಯತೆ ಮೇಲೆ ತೆಗೆದುಕೊಳ್ಳೋದಕ್ಕೆ ಸೂಚನೆಯನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ ದೇವಸ್ಥಾನದ ಸಮಗ್ರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರದ ಪ್ರಸಾದ್ 2 ಯೋಜನೆಯಡಿಯಲ್ಲಿ 169 ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಲು ಸಹ ಪ್ರಸ್ತಾವನೆ ಪ್ರವಾಸೋದ್ಯಮ ಇಲಾಖೆ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಗಿರುತ್ತದೆ.
ಹ್ಞೂ. ಹಾಂ ಸರ್. ಅಂದರೆ ಹುಲಿಗೆಮ್ಮನ ದೇವಸ್ಥಾನ ಇಂಪ್ರೂವ್ಮೆಂಟಿಗೆ ಸರ್.
ಹುಲಿಗೆಮ್ಮ ದೇವಸ್ಥಾನದ ಸಮಗ್ರ ಅಭಿವೃದ್ಧಿ ಮಹಾನಕ್ಷೆಯ ಪ್ರಕಾರ ಮಹಾನಕ್ಷೆಯಲ್ಲಿ ಒಂದು ಪಾರ್ಕಿಂಗ್ ಪ್ರದೇಶ, ಶೌಚಾಲಯ, ಸ್ನಾನಗೃಹ,
ಹ್ಞೂ ಹ್ಞೂ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಕೇಶಮಂಡನೆ, ಅನ್ನದಾಸೋಹ ಕಟ್ಟಡ, ಸ್ನಾನಘಟ್ಟ ಮತ್ತು ಬಟ್ಟೆ ಬದಲಾವಣೆ ಕೇಂದ್ರ, ವಸತಿ ಸಮುಚ್ಚಯ, ವಾಣಿಜ್ಯ ಸಂಕೀರ್ಣ ಮತ್ತು ಒಳಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಇತ್ಯಾದಿ ಹಲವಾರು ಯೋಜನೆಗಳು ಅದರಲ್ಲಿರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಅಂದರೆ ನೆಕ್ಸ್ಟ್ ಇಂಪ್ರೂವ್ ಮಾಡಲಿಕ್ಕೆ ಸರ್.
ಈ ರೀತಿಯಾದಂತಹ ಅಭಿವೃದ್ಧಿ ಕಾಮಗಾರಿಗಳನ್ನು, ಯೋಜನೆಗಳನ್ನು ಪ್ರಾಧಿಕಾರದಿಂದ ಕೈಗೊಳ್ಳಲಾಗುತ್ತಿದೆ. ಮತ್ತು ನಮ್ಮ ದೇವಸ್ಥಾನದಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು
ಬರ್ತಾ ಇದ್ದಾರೆ ಸರ್.
ಬರ್ತಾರೆ.
ಹಾಂ ಸರ್.
ಈಗ ಶ್ರಾವಣ ಮಾಸ ಆಗೋದ್ರಿಂದ ಸ್ವಲ್ಪ ಈ ಅವಧಿಯಲ್ಲಿ ಸ್ವಲ್ಪ ಕಡಿಮೆ.
ಹಾಂ ಸರ್.
ನಾಳೆ ಶ್ರಾವಣ ಮಾಸ ನಂತರ
ಮತ್ತೆ ಊರಿಂದ ಬರ್ತಾರೆ ಸರ್ ದಸರಾದಲ್ಲಿ.
ಮುಂದೆ ಹುಣ್ಣಿಮೆ ಮೇವರೆಗೂ ಸಹ ಪ್ರತಿ ವರ್ಷ ಕೋಟಿ ಭಕ್ತಾದಿಗಳು,
ಹಾಂ ಸರ್. ಹಾಂ ಸರ್. ಹುಲಿಗೆಮ್ಮನ ದರ್ಶನಕ್ಕೆ.
ಕೋಟಿಗೆ ಮೀರಿ ಭಕ್ತಾದಿಗಳು ದೇವರ ದರ್ಶನ ಪಡೆಯಲು ಬರ್ತಾರೆ.
ಹಾಂ ಸರ್.
ಭಕ್ತಾದಿಗಳಿಗೆ ತಕ್ಕಂತೆ ಮೂಲಭೂತ ಸೌಕರ್ಯ ಕೊಡಲು ಮಾನ್ಯ ಶಾಸಕರು, ಮಾನ್ಯ ಲೋಕಸಭಾ ಸದಸ್ಯರು ಮತ್ತು ಪ್ರಾಧಿಕಾರ ಮತ್ತು ದೈವ ಮತ್ತು ನಮ್ಮ ಪೂಜಾರರು, ನಮ್ಮ ಹುಲಿಗೆಮ್ಮ ದೇವಸ್ಥಾನದ ಪೂಜಾರರು ಎಲ್ಲರ ಸಹಕಾರದಿಂದ ಅಭಿವೃದ್ಧಿ ಆಗುತ್ತೆ ಅಂತ ಅಮ್ಮನ ಆಶೀರ್ವಾದದಿಂದ.
ಹಾಂ ಹಾಂ ಆಶೀರ್ವಾದ. ಸರ್, ನೀವು ಎಷ್ಟು ವರ್ಷ ಸರ್ ಇವಾಗ ಸೇವೆ ಸಲ್ಲಿಸ್ತಾ ಇರೋದು ಸರ್?
ಎಲ್ಲಿ?
ಇಲ್ಲಿ ಸರ್, ಹುಲಿಗೆಮ್ಮ.
ಇಲ್ಲಿ ಒಂದು ವರ್ಷ ಆಗ್ತದೆ.
ಒಂದು ವರ್ಷ ಸರ್. ಇದಕ್ಕಿಂತ ಮುಂಚೆ ಸರ್ ನಿಮ್ಮದು?
ನಾನು ಕಾರವಾರ ಸಹಾಯಕ ಆಯುಕ್ತರಾಗಿದ್ದೆ.
ಹಾಂ ಸರ್.
ಬಳ್ಳಾರಿ ವಿಜಯನಗರ ಹಿಂದೂ ಧಾರ್ಮಿಕ ದತ್ತಿ ಸಹಾಯಕ ಆಯುಕ್ತರಾಗಿದ್ದೆ.
ಹಾಂ
ಹಂಪಿ ವಿರೂಪಾಕ್ಷೇಶ್ವರ 10 ವರ್ಷ ಸೇವೆ ಮಾಡಿದ್ದೆ.
ಅಲ್ಲಿ ಸರ್?
ಮೈಲಾರಲಿಂಗೇಶ್ವರ, ಕೊಟ್ಟೂರು, ಕುರುವತ್ತಿ ಇತ್ಯಾದಿ ಭಾಳಷ್ಟು ಕೆಲಸ ಮಾಡಿದೆ.
ಹಾಂ ಸರ್. ಹಾಂ ಬಾಬು
ಬಳ್ಳಾರಿ ಕನಕದುರ್ಗಮ್ಮ, ಕುರುಗೋಡು 35 ವರ್ಷ ಆಗ್ತಾಯಿದೆ.
ನಿಮ್ಮ ಟೋಟಲ್ ಸರ್ವಿಸ್ ಎಷ್ಟು ವರ್ಷ ಸರ್ ನಿಮ್ಮದು? 35 ವರ್ಷ ಸರ್. ನಿಮ್ಮ ಮೂಲತಃ ಬಂದ್ಬಿಟ್ಟು ಸರ್?
ಬಳ್ಳಾರಿ.
ಬಳ್ಳಾರಿ ಸರ್.
ಅಕ್ಕಿ ನೆನೆ ಕಡಲೆ ಗೊನೆಯ ಬಾಳೆ ಅಣ್ಣ ಹುಡುಗಳ ತುಂಬನು ಬಾ, ಹುಡುಗಳ ತುಂಬನು ಬಾ, ನಮ್ಮವ್ವನ ಸಡಗರ ನೋಡನು ಬಾ, ಅಂದ ಚಂದ ಗಂಧವತಿ.